ಒಬ್ಬ ನಾವೇ ಕೇಳಕ್ಕಾಗಲ್ಲ ಅಂದಾಗ ಇನ್ ಸಾಮಾನ್ಯ ಪ್ರಜೆಗಳು ಹೆಂಗ್ ಹೆಂಗೆ ಈ ಸರ್ಕಾರದ ಬಗ್ಗೆ ನಂಬಿಕೆ ಇಟ್ಕೊಳಕ್ ಸಾಧ್ಯ?
ಅಲ್ಲ, ನಿಮಗೆ ಅಲ್ಲ, ನಾನು ಕೇಳ್ತಿರೋದು ನಿಮಗೆ ಪೊಲೀಸ್ ಅಧಿಕಾರಿಗಳು ಯಾರು ಫೋನ್ ಮಾಡಿದ್ರು, ಅರೆಸ್ಟ್ ಮಾಡಿದ್ರು?
ಯಾವುದೇ ಯಾವ ಯಾವುದೇ ಇನ್ಫಾರ್ಮೇಶನ್ ನಮ್ಗಿಲ್ಲ. ನಾನು ಹಿಂಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲೋ ಅಥವಾ ಟಿವಿಲಿ ಬರೋ ಏನ್ ಬರುತ್ತೆ ಅದನ್ನ ನಾನು ಹಾಗೆ ನೋಡಿದ್ದು. ನಾನು ಮಂಗಳೂರಲ್ಲಿ ಇದ್ದೆ. ಸೊ ಹಾಗಾಗಿ ನನಗೆ ಸಹಜವಾಗಿ ನಾನೆಲ್ಲ ಹೊರಗಡೆ ಇದ್ದೆ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು. ಅಲ್ಲಿ ನೋಡಿದ್ರೆ ಎಲ್ಲರೂ ಕೇಳ್ತಿರ್ಬೇಕು, ನನಗೆ ಆಶ್ಚರ್ಯ ಏನಾಗ್ತಿದೆ ಅಂತ ನನಗೆ ಗೊತ್ತಾಗಲ್ಲ. ನಮ್ಮ ಮನೇಲಿ ಫೋನು ಸಿಗ್ತಾ ಇರಲಿಲ್ಲ. ಸೊ ನನಗೆ ಎಷ್ಟು ಆತಂಕ ಅಂತಂದ್ರೆ, ಸಹಜವಾಗಿ ಅವ್ರು ಏನ್ ಹೇಳಿದಾರೆ ಅಂತ ಅದಕ್ಕೆ ಅವ್ರು ಕೌಂಟರ್ ಕೊಟ್ಕೊಂಡು ಅದಕ್ಕೆ ಅವ್ರು ಮಾಡ್ಬೇಕು. ಅಲ್ಲಿ ಉತ್ತರ ಕರ್ನಾಟಕದಲ್ಲೇ ಅವ್ರದೇ ಅಧಿಕಾರ ಇದೆ, ಸಹಜ ಎಷ್ಟು ದಬ್ಬಳಿಕೆ ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ. ಒಬ್ಬ ಸಾಮಾನ್ಯ ಪ್ರಜೆನ ಹೆಂಗ್ ಸರ್ಕಾರ ನಡೆಸ್ಕೊಳತ್ತೆ ಅನ್ನೋಕ್ಕೆ ಒಬ್ಬ ಜನಪ್ರತಿನಿಧಿನೇ ಇದ್ ಮಾಡಕ್ಕಾಗಿಲ್ಲ ಅವ್ರಿಗೆ, ಇನ್ ಸಾಮಾನ್ಯದವ್ರನ್ನ ಹೆಂಗ್ ನಡೆಸ್ಕೊಳತ್ತೆ ಅನ್ನೋದೇ ಭಯ ಆಗುತ್ತೆ.
ಅವ್ರನ್ನ ಮೇಡಮ್ ಎಳ್ದಾಡ್ಕೊಂಡು.
ಮೇಡಮ್, ಈಗ ಬಿಡುಗಡೆ ಆದ ನಂತರ.
ನಾನು ಅವ್ರು ಕೇಳಿದೆ, ಅವ್ರಿಗೆಲ್ಲ ಪಿಕ್ಚರ್ಸ್ ನೋಡ್ತಾ ಇದ್ನಲ್ಲ, ತಲೆಯಲ್ಲಿ ಸ್ವಲ್ಪ ರಕ್ತ ಬ್ಲೀಡ್ ಆಗಿತ್ತು. ಸೊ ಅದಕ್ಕೆ ನಿಮ್ಗೆ ಅದು ಅದು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದೆ. ಸೊ ಇಲ್ಲ, ಇವಾಗ ದಾವಣಗೆರೆ ಐ ಬಿಲೆಲ್ಲ ಇದ್ದೀರಿ. ನನಗೆ ಅಶೋಕ್ ಅಣ್ಣನೂ ಮಾತಾಡಿದ್ರು, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ನನ್ನ ಜೊತೆ ಮಾತಾಡಿದ್ರು, ನಾವೆಲ್ಲ ಇದೀವಿ ಅಕ್ಕ ಅಂತ ಧೈರ್ಯ ತುಂಬಿದ್ರು, ತುಂಬಾ ಖುಷಿ ಆಯ್ತು.
ಲೋಗೋ ಇಟ್ಬಿಡಿ.
ಸೊ ನಮ್ಗೇನ್ ಸಮಾಧಾನ ಅಂದ್ರೆ ಎಲ್ಲರೂ ಅವ್ರ ಜೊತೆ ಇದ್ರು, ನಮ್ಮೆಲ್ಲ ಹಿರಿಯ ನಾಯಕರುಗಳಿದ್ರು, ಪಕ್ಷದ ಕಾರ್ಯಕರ್ತರುಗಳಿದ್ರು. ಹೆಚ್ಚಾಗಿ ಎಲ್ಲದಕ್ಕಿಂತ ಹೆಚ್ಚು ಏನು ಅಂತಂದ್ರೆ ನಮ್ಮನೆಗೆ ಸಹಜವಾಗಿ ಎಲ್ಲರೂ ಬರ್ತಾರೆ. ಕಾರ್ಯಕರ್ತರು ಅಂದ್ರೆ ನಮ್ಗೊಂದ್ ಶಕ್ತಿನೇ. ನಮ್ಮ ಅದು ನಮ್ ಚಿಕ್ಕಮಂಗ್ಳೂರಲ್ಲಿ ಕಾರ್ಯಕರ್ತರೇ ನಮ್ಗೊಂದ್ ದೊಡ್ಡ ಶಕ್ತಿ. ಯಾರಿದಾರೋ ಬಿಡ್ತಾರೆ. ಈಗ ನಾನು ಇಡೀ ದಿನ ಇರ್ಲಿಲ್ಲ ನಿನ್ನೆ. ಸೊ ನನ್ ಮಗನ್ ಜೊತೆ ಅದೇ ಹೇಳ್, ತಮ್ಮ ಎಲ್ಲರೂ ಬಂದು ಬಂದು ಕೇಳ್ತಾ ಇದಾರೆ ನಿನ್ನ, ಇಡೀ ಟೀಮ್ ಬಂದಿದೆ ಅಮ್ಮ, ಆಂಟ್ ಕವಿತಾ ಆಂಟಿ ಬಂದಿದ್ದಾರೆ, ಅವ್ರು ಬಂದಿದ್ದಾರೆ, ಎಲ್ಲರನ್ನೂ ಕೇಳ್ತಿತ್ತು. ಸೊ ನಾನ್ ಹೇಳ್ದೆ, ಪಾಪು ನಮ್ಮನೆಗೆ ಎಲ್ಲರೂ ಬಂದೇ ಬರ್ತಾರೆ. ಸೊ ಹಂಗಾಗಿ ಹೆಣ್ಮಕ್ಳನ್ನ ಎಷ್ಟ್ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಅಂತಂದ್ರೆ ನಾನು ಹತ್ರದಿಂದ ನೋಡಿದೀನಿ. ಅವರ ಪದ ಬಳಸಿದಾರೆ ಅಂತಂದ್ರೆ ರಾತ್ರಿ ನಮ್ಮನೆ ಮುಂದೆ ಇಷ್ಟೊಂದು ಹೆಣ್ಮಕ್ಳು ಬಂದಿರ್ತಿರ್ಲಿಲ್ಲ, ಬೆಳಗ್ಗೆ ರಾತ್ರಿ ಅಂತ ಲೆಕ್ಕಿಸ್ದಲ್ಲೇ ಇಷ್ಟೊಂದು ಹೆಣ್ಮಕ್ಳು ನಮ್ಮನೆಗೆ ಬರ್ತಿರ್ಲಿಲ್ಲ. ಸೊ ಅವ್ರು ಒಂದು ಒಳ್ಳೆ ಸಂಸ್ಕಾರದಿಂದ ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡ್ ಇಂದ ಬಂದಿರೋದು. ಸೊ ಅವ್ರ ಬಾಯಲ್ಲಿ ಇಂಥ ಶಬ್ದ ಬಂದ್ರೆ ನಮ್ಗೆ ನಂಬಕ್ಕಾಗಲ್ಲ. ಹೆಂಗೆ ಬಿಂಬಿಸ್ತಾರೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ, ಯಾಕಂದ್ರೆ ಸರ್ಕಾರ ಅವ್ರದ್ದು ಇರೋದ್ರಿಂದ.
ಅಣ್ಣ, ಒಂದು ಮೈಕ್ ಆನ್ ಮಾಡಿ.
ಸೊ ಅವ್ರು ಎಫ್ ಐ ಆರ್ ಹಾಕಿದ್ಮೇಲೆ ನಮ್ಗೇನ್ ಬೇಜಾರಿಲ್ಲ.
L C D L C D.
ಎಫ್ ಐ ಆರ್ ಹಾಕಿದ್ಮೇಲೆ ಕಸ್ಟಡಿ ಕೊಡ್ಲೇಬೇಕು. ಕಸ್ಟಡಿ ಕೊಟ್ಮೇಲೆ ಸ್ಟೇಷನ್ ಅಲ್ಲಿ ಇರ್ಬೇಕಿತ್ತು. ಅವ್ರು ಇಡೀ ರಾತ್ರಿ ತಿರುಗಿಸೋ ಅಂತ ಏನ್ ಅವಶ್ಯಕತೆ ಇತ್ತು?
ಕಾರ್ತಿ, ಹಿಂದೆ ಬರ, ಯಾಕೆ ಅಷ್ಟು?
ಸೊ ನಮಗೂ ಆತಂಕ ಆಗೇ ಆಗತ್ತೆ.
ಒಂಚೂರು ಹಿಂದಕ್ಕೆ ಅಶ್ವಥ್ ಕರಿ ಹಿಂದಕ್ಕೆ.
ಸಹಜವಾಗಿ ಅವರು ಇಡೀ ರಾತ್ರಿ ಅವ್ರನ್ನ ಒಂದ್ ಕಡೆ ಒಂದ್ ಊರಲ್ಲಿ ಒಂದ್ ಊರಲ್ಲಿ ನಾನ್ ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿದಾಗ ನಾನು ಅವ್ರನ್ನ ಲೈವ್ ಲೊಕೇಶನ್ ಕೇಳಿದ್ರೆ ಯಾವ್ದೋ ಡ್ಯಾಮ್ ಪಕ್ಕ ಹೋಗಿ ನಿಂತಿತ್ತು ವೆಹಿಕಲ್, ಇನ್ಯಾವ್ದೋ ಫಾರ್ಮ್ ಹೌಸ್ ಅಂತ ತೋರಿಸ್ತಾ ಇತ್ತು.
ಎಲ್ ಸಿ ಡಿ ಹುಷಾರು. ನೋಡ್ತೀನಿ ನೋಡ್ತೀನಿ.
ನಮಗೂ ಆತಂಕ ಆಗೇ ಆಗುತ್ತೆ ಅಲ್ವಾ? ಒಬ್ಬ ಜನಪ್ರತಿನಿಧಿನ ಸರ್ಕಾರ ಹೆಂಗ್ ಬೇಕಾದ್ರೂ ಟ್ರೀಟ್ ಮಾಡುತ್ತೆ ಅಂದಾಗ ಇನ್ ಸಾಮಾನ್ಯ ಪ್ರಜೆಗಳನ್ನ ಹೆಂಗ್ ಸರ್ಕಾರ ನೋಡ್ಕೊಳತ್ತೆ ಅನ್ನೋದೇ ಒಂದು ಆಶ್ಚರ್ಯ ಆಗುತ್ತೆ. ಇದಕ್ಕೆ ಹೆಂಗ್ ಪ್ರತಿಕ್ರಿಯೆ ಕೊಡ್ಬೇಕಂತ ನಮ್ಗೆ ಗೊತ್ತಾಗ್ತಿಲ್ಲ.